ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಮಾತಿಗೊಂದು ತೂಕ ಇರಬೇಕು ಅಂತಾರೆ, ಮುತ್ತಿನಂತ ಮಾತು ಅಂತಾರೆ, ಹಗುರವಾಗಿ ಮಾತಾಡಬೇಡ ಅಂತಾರೆ. ಇದಪ್ಪ ಮಾತು ಅಂದರೆ ಅಂತ ಮೆಚ್ಚುಗೆನೂ ಸೂಚಿಸ್ತಾರೆ. ಹಾಗಾದರೆ ಮಾತಿಗೆ ಅಳತೆ ಅಂತ ಇದೆಯಾ? ಯಾವುದೋ ಮಾತಿಗೆ ತೂಕ ಹೆಚ್ಚಾಗತ್ತೆ, ಇನ್ಯಾವುದೋ ಮಾತು ತೂಕ ಕಳ್ಕೊಂಡು ಹಗುರಾಗಿ ಬಿಡುತ್ತೆ. ಹೇಗಿದು? ಮಾತು ಮನಸ್ಸಿನ ಕನ್ನಡಿ. ಮಾತು ಕಿವಿಯಿಂದ ಹೊಕ್ಕು ಮೆದುಳಿನಲ್ಲಿ ಅರ್ಥ ಪಡ್ಕೊಂಡು ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ. ಮನಸ್ಸನ್ನು ಅರಳಿಸೋ ಮುದುಡಿಸೋ ಶಕ್ತಿ ಮಾತಿಗಿದೆ. ಅದಕ್ಕೆ ಮಾತನ್ನ ಮುತ್ತಿಗೆ ಹೋಲಿಸೋದು. ಮುತ್ತಿಗೆ ಎಷ್ಟು ಬೆಲೆನೋ ಮಾತಿಗೂ ಅಷ್ಟೇ ಬೆಲೆ. ನ್ಯಾಯಸಮ್ಮತವಾದ ಮಾತಿಗೆ ಬೆಲೆ ಹೆಚ್ಚಾದರೆ ಅರ್ಥಗರ್ಭಿತವಾದ ಮಾತಿನ ತೂಕ ಹೆಚ್ಚಾಗತ್ತೆ. ಎಲ್ಲರನ್ನೂ ಮೆಚ್ಚೋದಕ್ಕಾಗೋದಿಲ್ಲ ಅನ್ನೋ ಅಭಿಪ್ರಾಯ ಇದೆ, ನಿಜ. ಆದರೆ ಎಲ್ಲರೂ ಒಪ್ಪುವಂಥ ಮಾತು ಆಡೋದಕ್ಕೆ ಅವರದ್ದೇ ವ್ಯಕ್ತಿತ್ವದಲ್ಲಿ ಒಂದು ಘನತೆ ಇರಬೇಕು. ಅಂಥವರಿಂದ ಮಾತ್ರ ಅದು ಸಾಧ್ಯ. ಆಡೋದೊಂದು ಮಾಡೋದೊಂದು ಅನ್ನೋ ಗುಣ ಇರೋರ ಮಾತು ಬಹಳ ಬೇಗ ಸತ್ವ ಕಳೆದುಕೊಳ್ಳುತ್ತೆ. ತೂಕದ ಮಾತು ಯಾವಾಗಲೂ ಉದ್ದುದ್ದ ಇರಲ್ಲ. ಕೆಲವೇ ಪದಗಳು ಅಥವಾ ಕೆಲವೇ ವಾಕ್ಯಗಳಲ್ಲಿ ಅದೆಷ್ಟೋ ಅರ್ಥ ಅಡಗಿರುತ್ತೆ. ಒಣ ಮಾತುಗಳು ಒಣಗಿದ ಹುಲ್ಲಿನ ಹಾಗೆ ಅಂತ ಗಾದೆ ಮಾತೆ ಇದೆಯಲ್ಲ. ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅನ್ನೋ ವಿವೇಕವಾಣಿ ಚಿಕ್ಕ ಸಾಲಾದರೂ ಹತ್ತಾರು ದಶಕಗಳಿಂದ ಯುವ ಜನರನ್ನ ಪ್ರೇರೇಪಿಸ್ತಾ ಇದೆ. ಸುಭಾಷಿತಗಳು ಎರಡೇ ವಾಕ್ಯದಲ್ಲಿದ್ರೂ ಜ್ಞಾನದ ಬೆಳಕನ್ನ ಕೊಡುತ್ತೆ. ಗಾದೆ ಮಾತುಗಳಲ್ಲಂತೂ ಅನುಭವದ ಸಾರವೇ ಅಡಗಿದೆ. ಹೀಗೆ ಮಾತಿನ ಮಹತ್ವ ಅರ್ಥ ಆಗಬೇಕು ಅಂತಂದ್ರೆ ಮೊದಲು ಸಜ್ಜನರ ಸಹವಾಸದಲ್ಲಿರಬೇಕು. ಅವರ ಮಾತನ್ನ ಹೆಚ್ಚೆಚ್ಚು ಕೇಳಿಸ್ಕೊಳ್ಬೇಕು. ಮಾತು ಕಡಿಮೆ ಆಡಬೇಕು. ನನಗೂ ಮಾತು ಬರುತ್ತೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡೋದು, ಎದುರಿನವರ ಆಸಕ್ತಿಯನ್ನ ಗ್ರಹಿಸೋದಕ್ಕೆ ಬರದೇ ಇದ್ರೂ ಗಂಟೆಗಟ್ಟಲೆ ಕೊರೆಯೋದು, ಮಾತಿಗೆ ತಪ್ಪೋದು ಮಾಡಿದ್ರೆ ಮಾತು ಮೃತ್ಯುವೂ ಆಗಬಹುದು. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.